ನಿನ್ನ ಕರಿ ಮಾರವನ ಸುಮ್ಮನ ತಿನ್ನಬಾರದೇನೋ, ಸುಮ್ಮನ ತಿನ್ನಬಾರದೇನೋ, ನಿನ್ನ ಕರಿ ಮಾರವನ ಸುಮ್ಮನ ತಿನ್ನ ಮಾಡಿದ್ದು ಮರ್ತಾಳ, ಹೊಳ್ಳಿ ಮೊಹರಮಕ್ಕ ಬಂದಾಳ.
ಮೊಹರಂಕ್ಕೆ ಬಂದಾಳು. ಯವ್ವ, ಯಾರು ಬಂದಾರ ಮೊಹರಂ ಮಳ್ಳಿ?
ಸಾಲಿ ಯಾವ ಕಲಸನತ್ತ ನಿನಗ? ಅಲ್ಲಪ್ಪಣ, ನಿನಗ ಸಾಲಿ ಕಲಿಸ್ತಾವ ಯಾವನ?
ನಮ್ಮ ಶಾಲೆ ಕಲ್ತು ಗುರುಗಳು ನಿಮ್ಮ.
ನೀಲೂರ ಮ್ಯಾಳಿನ ಜೋಡಿ ತಂದು ಕೂಡಿಸಿರಿ ಬಾಸಿಗೆ ಊರಿನ ಎಲ್ಲರಿಗೆ ಕೈ ಮುಗದ ಓದ್ತರಿ ಎಲ್ಲಿಂದ ಕಡಿಗಾಗಿ ಹೋಗ್ತಾರ ನೀಲೂರ ಮ್ಯಾಳಿನ ಜೋಡಿ ತಂದು ಕೂಡಿಸಿರಿ ಸರಿಯ ಸಂಗ. ಐದು ಹೋಗುವುದು ಕಲಿರಿ,
ಯಾವಾಗ ಹಾದಿರಿವ?
ಐದು ಹೋಗುವುದು ಕಲಿರಿ, ಹಾದಿ ಇದ್ದಂಗ ನಾನೇ ಶಾಣೆ ಎಂದು ಕಟ್ಟು ಬ್ಯಾರೆ ನೀಗ್ಲಾರ ಮಾತಿಗೆ ನಿಗಾರ್ಯಾಡಿ ಸಾಯ್ ಆಗ್ಯದ ತೀರದ. ಎಲ್ಲರಿಗೆ ಕೈ ಮುಗದ ಹೋಗ್ತಾರೆ ಎಲ್ಲಿಂದ ಕಡೆಗಾಗಿ ಹೋಗ್ತಾರ ನೀಲೂರ ಮ್ಯಾಲಿನ ಜೋಡಿ ತಂದು ಕೂಡಿಸಿರಿ ನೆರೆಯ ಸಂಗ. ಐದು ಹೋಗುವುದು ಕಲಿರಿ ಹಾದಿ ಇದ್ದಂಗ ನಾನೇ ಶಾಣೆ ಎಂದು ಕಟ್ಟ ನೀಗ್ಲಾರ ಮಾತಿಗೆ ಹಾರಾಡಿ
ಸಾಯಿ ಬೇಡ
ಆಗ್ಯದ ತಿಳಿದಂಗ.
ಎಲ್ಲರಿಗೆ ಕೈ ಮುಗಿದ ಹೇಳ್ತೇವ್ರಿ ಹಂಗ, ಎಲ್ಲೆಂಬ ಕಡೆಗಾಗಿ ಹೋಗ್ತಾರ ನೀಲೂರು ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ಯಾರೇ ಸಂಗ.
ಕುತಂತ್ರ ಮಾಡಬ್ಯಾಡ ಕೋಣಿಗೆ,
ಹುಡುಗಡಿ ಹಂಗ
ತಾತಂತ್ರ ಮಾಡಿ ಮಾರಿ ಹಾಕಿ
ಹಾಕಿದ
ಕಾಡಿನೊಳಗ ಹೋಗಿ ಓಡಾಡಿ
ಓಡಾಡಿ ಸಾಯಿಬೇಡ
ಹುಲಿಯ ಬರ್ತದ ಹಂಗ.
ಬಿಡ್ತದ ಹಂಗ.
ಎಲ್ಲರಿಗೆ ಕೈ ಮುಗಿದ ಹೇಳ್ತೇವ್ರಿ ಹಂಗ, ಎಲ್ಲೆಂಬ ಕಡೆಗಾಗಿ ಹೋಗ್ತಾರ ನೀಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ಯಾರಿಯ ಹಳ್ಳಿ ಸಂಗ.
ಏ ಕುತಂತ್ರ ಮಾಡಬ್ಯಾಡ ಕೋಣಿಗೇಡಿ, ತಾತಂತ್ರ ಮಾಡಿ ಮಾರಿ ಹಾಕಿ
ಹುಡುಗಡಿ ಹಂಗ ಹಾಕಿದ ಕಂಗ
ಕಾಡಿನೊಳಗ ಹೋಗಿ ಓಡಾಡಿ
ಓಡಾಡಿ ಸಾಯಿಬೇಡ ಬಿಡ್ತದ ಹಂಗ.
ಹುಲಿಯ ಬರ್ತದ ಹಂಗ.
ಎಲ್ಲರಿಗೆ ಕೈ ಮುಗಿದ ಹೇಳ್ತೇವ್ರಿ ಹಂಗ, ಎಲ್ಲೆಂಬ ಕಡೆಗಾಗಿ ಹೋಗ್ತಾರ ನೀಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ಯಾರಿಯ ಹಳ್ಳಿ ಸಂಗ.
ಏ ಸಂಕನಾಥ ಹೆಂಗ ಮಾಡೋಣ?
ಹೆಂಗ್ರಿ ಅವ?
ಅದಕ್ಕ ಮಾಡೋಣ. ಇಲ್ಲಿ ಕೂಡಿರ್ತಕ್ಕಂತ ಎಲ್ಲ ನನ್ನ ತಾಯಿ ಬಳಗಕ್ಕೂ, ನನ್ನ ತಂದೆ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ,
ಹೌದು ಹೌದು. ತಮ್ಮನ ಬರ್ಬೇಕು
ಮೇಲಾಗಿ ನಮ್ಮ ಜೋಡಿ ಹಾಡಕ್ ಬಂದಿರ್ತಕ್ಕಂತ
ಮಹಾರಾಷ್ಟ್ರ ಕಲಾವಂತರಿಗೂ
ಅವ್ರು ಎಲ್ಲಿದಾರ ಇರ್ಲಕ್ಕವ. ಅದಕ್ಕೆ ತಮ್ಮ ಇಳತಕ ನಮ್ಮ ಅಣ್ಣಗ ಬಕ್ಕಳು ಕಿಮ್ಮತ್ತು ಕೊಟ್ಟಿ ಹಾಡ ಹಾಡಿದೆ ನಾವು.
ಹೌದು ಹೌದು. ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕಂದಿರ ನೋಡ್ರಿ.
ಮರ್ಯಾದೆ ಕೊಟ್ಟಿ ಮರ್ಯಾದೆ ತಗೋಬೇಕಂದಿದ್ದ. ನಮ್ಮ ಅಣ್ಣನೇ ಮರ್ಯಾದೆ ಉಳಿಸ್ಕೋಬೇಕು, ನಮ್ಮದೇ ಮರ್ಯಾದೆ ಉಳಿಸ್ಕೊಂಡ್ ಹೋಗ್ಬೇಕಂತೇಳಿ ನಾವು ಮಾಡಿದೆವು.
ಹೌದು ಹೌದ್ರಿವಾ.
ಎಲ್ಲ ಬಿಟ್ಟು ನಮ್ಮ ಅಣ್ಣ ಆಟದಾರಿನ ಹಿಡ್ದಾರ, ನಾವು ಬೇಕ ಆಟದಾರಿ ಹಿಡಿಬಾರ್ದು.
ವಿಮಾನ ರೈಲ್ವೆ ಪಟ್ರಿ ಹೇಳನೀಗ.
ಸಾಲಿ ಯಾವ ಕಲಶನತ್ತ ನಿನಗ? ಅಲ್ಲಪ್ಪಣ, ನಿನಗ ಸಾಲಿ ಕಲಿಸ್ತಾವ ಯಾವನ?
ನಮ್ಮ ಶಾಲೆ ಕೆಲಸ ಗುರುಗಳ ನಿಮ್ಮ ಮಾಸ್ತರ್ ಬಂದರಿಗೆ ಮಾತಾಡಕ್ ಅದು ಮೊದಲು ತರ ಕಿಟ್ಕೊಂಡು ಮಾತಾಡಿ.
ಮಂದಿಗೆ ಹೇಳ್ತಾಣ ನೀ
ನಮ್ಮ ಗುರುವಿನ ಶಿಶು ಮಕ್ಕಳು ನಿಮ್ಮ ಮ್ಯಾಲಿಗೆ ಬಂದರಿ ಸದ್ದ ಎಲ್ಲ ತರದ ಹಣಾನಿ ಗತ್ತ.
ಹಾಡ್ತಾನ, ಮತ್ತ ಅಣ್ಣ ಮ್ಯಾಗ ತಂಗಿ ಅಂತಾನ, ಮತ್ತ ಒಮ್ಮಿದ ಮನೆ ಹುಡುಗಿ ಅಂತಾನ, ಮತ್ತ ಮಾಡಿದ್ದು ಮರ್ತಾಳ, ಹೊಳ್ಳಿ ಮೊಹರಮಕ್ಕ ಬಂದಾಳ.
ಹಾ ಮೊರಮ್ಗೆ ಬಂದಾಳ ಯವ್ವ. ಯಾರು ಬಂದಾರ ಮೊಹರಂ ಕಮಳ್ಳಿ?
ಆ
ಎದ್ದೋಗ ಎಲೆ ಮೂಳ ನಿನ್ನ ಕುಂಡಿ ಕಡದಂಗ ಚಾಳ. ಎದ್ದೋಗ ಎಲೆ ಮೂಳ ನಿನ್ನ ಕುಂಡಿಗೆ ಕಡದಂಗ ಚಾಳ.
ಹಳಿ ಭಾಳ ಚೋಳಿ ಬಿದ ತಮ್ಮಗೆ ಈಗ.
ಹಲೋ,
ನೋಡ್ ಪಕ್ಕನಿ.
ಅದಕ್ಕೆ ಮಾಡೋಣ ನಮ್ಮ ಸಚಿನ್ ಅಣ್ಣಗ ನೋಡೋಣ, ಇನ್ನಾದ್ರೂ ಬಿ ಕಿಮ್ಮತ್ ಕೊಡ್ತಾನ ನಮ್ಮ ಅಣ್ಣಗನ.
ಏನಂತ?
ಅಣ್ಣ ಅಡ್ಡದಾರಿ ಹಿಡ್ದನತ್ತ ನಾವೇ ಬಾಳ ಅಡ್ಡದಾರಿ ಹಿಡಿಯೋದು ಬೇಡ.
ಬ್ಯಾಡ ಬ್ಯಾಡಿವಾ.
ಅವನಿಗೆ ನೋಡೋಣ ಒಂದು ಹಾಡ ನೆನಪಿಗೆ ಬರ್ತದ.
ಏನಂತ ಬರ್ತಾರಿವಾ?
ಸುಮ್ಮನ ತಿನ್ನಬಾರದೇನೋ ನಿನ್ನ ಕರಿ ಮಾರವನೇ, ಸುಮ್ಮನ ತಿನ್ನಬಾರದೇನೋ, ಸುಮ್ಮನ ತಿನ್ನಬಾರದೇನೋ ನಿನ್ನ ಕರಿ ಮಾರವನೇ, ಸುಮ್ಮನ ತಿನ್ನಬಾರದೇನೋ. ಅದಕ್ಕೆ ಮಾಡೋಣ ಇರ್ಲಿ.
ಅಣ್ಣ ತಪ್ಪು ತಿಳ್ಕೊಬಿಡ್ದೇವ, ಮತ್ ಕರಿ ಮಾರಿ ಅನ್ನ ತಪ್ಪು ತಿಳ್ಕೊಂಗ ಮೊದಲು.
ಅವ ಹೆಂಗ ಆಡ್ದನು ಹೇಳ್ತಕನ ಮಣ್ಣಗ್ ಮಂದ್ಯಾಗ ಕಿಮ್ಮತ್ ಕೊಡ್ಬೇಕಂತ ಕಿಮ್ಮತ್ ಕೊಟ್ಟಿದನ.
ಹಾ
ಒಮ್ಮಿದಮ್ಲೆ ತಂಗಿ ಅಂತಾನ, ಒಮ್ಮಿದಮ್ಲೆ ಹುಡುಗಿ ಅಂತಾನ.
ಹೌದ್ ಹೌದ್ರಿವಾ.
ಬಂಕನಾಥ ದೈತ್ಯವ ಎದ್ದ ಬಾಳಮ್ಮ ಚಂದೊಳ್ಳ ಬಾಲರ್ಗೆ ಮಣಿ ಮಾಡ ಬಂಗ ದಕ್ಕಿಲದ ಮನೆಯಾಗ ಎಲೆ ಹಂಗ ಚ ಹಡ್ಸಿದ ಬಲ್ಲಂಗ.
ಇದ್ದಂಗ ಮಂಗ ಮಡಿ ಮಾಡ ಬಂಗ ಹೆಂಗ ಚಲ್ಲಟ ಬಂಗ
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಂಗ, ಎಲ್ಲಂದ ಕಡೆಗಾಗಿ ಹೋಗ್ತಾರ ನೀಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ಎರ್ರಿ ಹಳ್ಳಿ ಸಂಗ.
ಏ ಬಂಕನಾಥ
ಎತ್ತಂಗ ಮಂಗ.
ಅದಕ್ಕೆ ಮಾಡೋಣ. ಆ ಹಣ್ಣು ಬರ್ತದ ನೋಡಿ, ನೀ ಹಿಂಗ್ಯಾಕ ಮಾಡಗಲ್ತೀವ?
ನಗುವಂತು.
ಹೇಳ್ದನು ಸಚಿನ್ ಅಣ್ಣ ಮಾಡೋಣ ಒಂದು ಮಾತ.
ಏನಂತ?
ರಾಗ ಮಾಡಿ ಹಾಡ್ರಿ ಅಂತ ಏನಾರ ಹೇಳ ಹೋದನವ.
ಅಣ್ಣ ನಾವು ಹಾಡದ್ ಇವತ್ತು ನಮ್ಮ ಮೂರನೇ ರಾತ್ರಿ ನಮ್ಮ ಕೂಡ ಹಾಡದ ಸತ್ತೀನಿ ಇರೋದ್ರಿಂದ ಜೀವ ತಟಕಾದ ಮತ್ತ ನಾಳೆ ಹಗಲ ಕರ್ಜಿಗೀಗಾವ.
ಇಲ್ಲ ಸಚಿನ್ ಅಣ್ಣ, ಸುರ್ವಿಗೆ ಬಂದ್ರ ಪ್ಲಸ್ ಸರ್ ಅವ್ರು ಹೇಳ್ಯಾರ, ಮಾತಾಡುವಂತ ಮಾತಿನಲ್ಲಾಗ್ಲಿ, ಹಾಡುವಂತ ಹಾಡಿನಲ್ಲಾಗ್ಲಿ, ಬಾರ್ಸಾಡುವಂತ ವಾದ್ಯದಲ್ಲಾಗ್ಲಿ,
ಏನಂತ? ಹೌದ್ ಹೌದ.
ಜರ ಸೂರಿನಲ್ಲಾಗ್ಲಿ ಏನು ಸ್ವಲ್ಪ ಅಲ್ಪ ಲೋಪದೋಷಗಳನ್ನ ಆಗತ್ತವತ್ತ ಫಸ್ಟಿಗೆ ಹೇಳ್ಯಾರ ಸರ್ ಅವರು.
ಏರಪೇರ ಆಗ್ತಾವ ಹೇಳ್ಯಾರಿವ.
ಅಟ್ಟು ನಿನ್ ಕೆಪಾಸಿಟಿನ ಇತ್ತಂದ್ರ
ನಿಮ್ಮೆ ನೀ ಒಬ್ಬನೇ ಹಾಡು ಬಾಯಿ ಒಬ್ಬ ಹಾಡ್ತಾಳ.
ಏ ಅದು ಏನು ಬೇಡ ಮಾಡೋಣ.
ಏನ್ ಹೇಳ್ತೀವ?
ಅಟ್ ಹೇಳ್ತಾನಲ್ಲ ಸಚಿನಣ್ಣ ನಮಗ.
ಏನಂತ?
ರಾಗಿಲ್ಲ ಸೂರ್ಯ ಅಟ್ ನಿನ್ನ ನೀ ನಮಗೆ ಇಟ್ಟು ಹೇಳ್ತಿದ್ರ ನಿನ್ನ ಕೆಪಾಸಿಟಿ ಇತ್ತಂದ್ರ ಎರಡ್ ರಾತ್ರಿ ಎರಡ್ ಹಗಲಿನ ಕಾರ್ಯಕ್ರಮ ಎಲ್ಲವ ತೋರಿಸ್ತಾ ಇಲ್ಲ.
ಆ! ನಮ್ಮ ಒಂದೇ ವರ್ಷ ಮ್ಯಾಲಿದ್ರ ಹಗಲ ರಾತ್ರಿ ಏಕಾಟ ನಡ್ದಾವ.
ಅಲ್ಲ ಸಚಿನ, ನಾನ್ ನಿನಗೆ ಹೇಳತಕ್ಕ ಮಂದ್ಯ ಕಿಮ್ಮತ್ ಕೊಟ್ಟಿದ್ದ, ನೀ ಈ ಕಿಮ್ಮತ್ ಕಳ್ಕೊಕ್ ಹೋಗ್ಬೇಡ. ನೀ ಇನ್ನಾದ್ರೂ ಬಿ ಕಿಮ್ಮತ್ ಕೊಡ್ತಾನ.
ಆ!
ಏ ಬಂಕನಾಥ ದೈತ್ಯವ ಇದ್ದ ಬಾಳ ಮೈ ಚಂದೊಳ್ಳ ಬಾಲರ್ಗೆ ಮಾರಿ ಮಾನ ಬೆಕ್ಕೆಲದ ಮನೆಯಾಗ ಎಲಿ ಹಂಗ ಚಾಟ ನಡೆಸಿದ ಬಲ್ಲಂಗ.
ಇದ್ದಂಗ ಬಂಗ ಬಂಗ
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಂಗ, ಎಲ್ಲದ ಕಡೆಗಾಗಿ ಹೋಗ್ತಾರ ಏಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.
ಏ ನೀಲೂರ ಊರ ನಂದು, ನೀಲೂರ ಊರ ನಂದು ಎದ್ದ ಬೀರಣ್ಣ ತಂದು ಅಡಿಗೆ ತಾಳಿ ಮಾಸ್ತರ ಪದಗಳ ಕೇಳಿರ ಕರಹಾಲ ಕೊಡದಂಗ.
ಅದನ್ನು ಇದ್ದಂಗ ತಿಂಗ ಈ ಹರಕಿ ಸಂಗ ಕರಹಾಲ ಕೊಡದಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಂಗ, ಎಲ್ಲದ ಕಡೆಗಾಗಿ ಹೋಗ್ತಾರ ಏಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ ಹಳ್ಳಿ ಸಂಘ.
ಏ ಗುಡ್ಡಡಿಗೆ ಊರ ನಂದು ಎದ್ದಂಗ ಬೀರಣ್ಣ ತಂದು ಅಡಿಗೆ ತಾಳಿ ಮಾಸ್ತರ ಪದಗಳ ಕೇಳಿರ ಕರಹಾಲ ಕೊಡದಂಗ.
ಇದ್ದಂಗ ಕಿಂಗ ಈ ಹರಕಿ ಸಂಗ ಕೇಳಿದ ಕರಹಾಲ ಕೊಡದಂಗ.
ಎಲ್ಲರಿಗೆ ಕೈ ಮುಗಿದು ಹೇಳ್ತೇವ್ರಿ ಹಂಗ, ಎಲ್ಲದ ಕಡೆಗಾಗಿ ಹೋಗ್ತಾರ ಏಲೂರ್ ಮ್ಯಾಲಿನ ಜೋಡಿ ತಂದು ಕೊಡ್ತೀರಿ ನೆರೆಯ.